ಎಸ್, ಜಾತಿ ಗಣತಿ ಮರು ಸಮೀಕ್ಷೆಗೆ ರಾಜ್ಯ ಸರ್ಕಾರ ಈಗಾಗಲೇ ನಿರ್ಧಾರವನ್ನ ಕೈಗೊಂಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಾಮಾಜಿಕ ಶೈಕ್ಷಣಿಕ ಮರು ಸಮೀಕ್ಷೆ ಆರಂಭ ಆಗಲಿದೆ. ಎಸ್, ಮುಖ್ಯಮಂತ್ರಿ Siddaramaiah ನವರ ನೇತೃತ್ವದ ಸರ್ಕಾರ ಈಗ ಜೇನಿನ ಗೂಡಿಗೆ ಕೈ ಹಾಕುವಂತಹ ಕೆಲಸವನ್ನ ಮಾಡಿರುವಂತದ್ದು ನೋಡಿ. ಡಿಸೆಂಬರ್ ಒಳಗಾಗಿ ಸರ್ಕಾರಕ್ಕೆ ಸಮೀಕ್ಷೆಯ ವರದಿ ಕೂಡ ಸಲ್ಲಿಕೆ ಆಗುತ್ತೆ. ಎಸ್, ಒಟ್ಟಾರೆಯಾಗಿ ಸಮೀಕ್ಷೆಗೆ ಅಂದಾಜು ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆಯಂತೆ. ಶಾಲಾ ಶಿಕ್ಷಕರನ್ನ ಬಳಸಿಕೊಂಡು ಸಮೀಕ್ಷೆಯನ್ನ ಮಾಡ್ತೀವಿ. ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ Siddaramaiah ನವರು ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಡಿತರ ಚೀಟಿ, ಆಧಾರ್, ಮೊಬೈಲ್ ಲಿಂಕ್ ಮಾಡ್ಕೊಳ್ತೀವಿ ನಾವು, ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ತಗೊಳ್ಳೋದಿಲ್ಲ. ಪಡಿತರ ಚೀಟಿ ಅಂದ್ರೆ ಏನು, ಬಿ ಪಿ ಎಲ್ ಕಾರ್ಡ್ ಅನ್ನ ತಗೊಳ್ತೀವಿ, ಎ ಪಿ ಎಲ್ ಕಾರ್ಡ್ ಅನ್ನ ತಗೊಳ್ತೀವಿ, ಆಧಾರ್ ಕಾರ್ಡ್ ಅನ್ನ ತಗೊಳ್ತೀವಿ. ಹಾಗೆ ಮೊಬೈಲ್ ನಂಬರ್ ಬೇಕಾಗುತ್ತೆ. ಒ ಟಿ ಪಿ ಮುಖಾಂತರ ನಾವು ಮೊಬೈಲ್ ಅನ್ನು ಕೂಡ ಅಂದ್ರೆ ಮೊಬೈಲ್ ನಂಬರ್ ಅನ್ನ ಸ್ವೀಕಾರ ಮಾಡ್ತೀವಿ. ಮರು ಸಮೀಕ್ಷೆ ಸಂದರ್ಭದಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಬ್ಬೊಬ್ಬರಿಗೆ ಅರವತ್ತು ಪ್ರಶ್ನೆಗಳು ಅಂತಂದ್ರೆ ಈ ಸಮೀಕ್ಷೆ ನಡೆಯೋದಕ್ಕೆ ಎಷ್ಟು ದಿನ ಆಗುತ್ತೆ? ಒಂದು ಕುಟುಂಬಕ್ಕೆ ಅರವತ್ತು ಪ್ರಶ್ನೆ ಅಂತಂದ್ರೆ ಇದು ಅಸಾಧ್ಯದ ಮಾತು. ಈಗಾಗಲೇ ಒಂದು ಕಡೆ ಜಾತಿ ಗಣತಿ ಅಂತ ಹೇಳಿದ್ರು, ಯಾವ ಮನೆಗೂ ಕೂಡ ಎಂಟ್ರಿ ಕೊಡದೆ ಸುಮ್ಮನೆ ಮನೆ ಮುಂದೆ ಒಂದು ಏನೋ ನೋಟಿಸ್ ಅನ್ನ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಆ ರೀತಿಯಾದಂಥ ಕೆಲಸಗಳು ಕೂಡ ಕೇಳಿ ಬಂದಿದ್ದು. ಈಗಾಗಲೇ ಸಾರ್ವಜನಿಕರು ಕೂಡ ಇದರ ಬಗ್ಗೆ ಏನು ವಿರೋಧವನ್ನ ವ್ಯಕ್ತಪಡಿಸಿದ್ದು ಕೂಡ ಗಮನಿಸಿದ್ದೀವಿ. ಈಗ ನೋಡಿದ್ರೆ ಆ ಪಡಿತರ ಚೀಟಿ, ಆಧಾರ್, ಮೊಬೈಲ್ ಲಿಂಕ್ ಅನ್ನ ಮಾಡ್ಕೊಳ್ತೀವಿ. ಮರು ಸಮೀಕ್ಷೆ ಸಂದರ್ಭದಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಯಾರೂ ಕೂಡ ಮರು ಸಮೀಕ್ಷೆಯಿಂದ ತಪ್ಪಿಸ್ಕೊಳ್ಬಾರ್ದು ಅಂತ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ Siddaramaiah ನವರು ಮನವಿಯನ್ನ ಮಾಡಿರುವಂತದ್ದು. ಬಟ್ ಮುಖ್ಯಮಂತ್ರಿ Siddaramaiah ನವರ ಏನೋ ಹೇಳ್ತಿದ್ದಾರೆ, ಬಟ್ ಇಲ್ಲಿ ಕಾರ್ಯವನ್ನ ನಿರ್ವಹಿಸುವಂತವ್ರು ಅಷ್ಟು ಪೇಷನ್ಸ್ ಇಂದ ಅರವತ್ತು ಪ್ರಶ್ನೆಯನ್ನ ಕೇಳ್ತಾರಾ ಅನ್ನೋದೇ ಪ್ರಶ್ನೆ. ಅರವತ್ತು ಪ್ರಶ್ನೆ ಇರ್ಲಿ, ಆರು ಪ್ರಶ್ನೆ ಕೇಳಿದ್ರೆ ಹೆಚ್ಚೆಚ್ಚು ಅನ್ನುವಂಥ ಆ ಒಂದಷ್ಟು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಬೇಗ ಬೇಗ ಸಮೀಕ್ಷೆ ಕಂಪ್ಲೀಟ್ ಆಗ್ಬಿಡ್ಲಿ, ಅರವತ್ತು ಪ್ರಶ್ನೆ ಯಾರಪ್ಪ ಕೇಳ್ತಾರೆ, ಸಮೀಕ್ಷೆ ಇದ್ದಂಗಿರ್ಲಿ ಓದಂಗ್ ಹೋಗ್ಲಿ, ನಮ್ಗೇನಾಗ್ಬೇಕು, ನಡೀರಿ ಒಂದ್ ಎರಡ್ ಮೂರ್ ಪ್ರಶ್ನೆ ಕೇಳ್ಬಿಟ್ಟು ನಡೀತಾ ಇರ್ರಿ ಮನೆಗೆ ಅಂತ ಆ ಕೆಲಸ ಮಾಡೋರು ಕೂಡ ಇದ್ದಾರೆ. ಹಾಗಾಗಿ ಅವರ ಮೇಲೆ ಬಹಳ ಗಮನವನ್ನ ಹರಿಸ್ಬೇಕಾಗುತ್ತೆ. ಹೌದು, ಯಾಕಂತಂದ್ರೆ ಕಾಂತರಾಜು ಸಮಿತಿ ಐವತ್ನಾಲ್ಕು ಪ್ರಶ್ನೆಗಳೊಂದಿಗೆ ಸಮೀಕ್ಷೆಯನ್ನ ನಡೆಸಿತ್ತು. ಈಗ ಅರವತ್ತು ಪ್ರಶ್ನೆಗಳೊಂದಿಗೆ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಪ್ರತಿ ಮನೆಗೆ ಬರುವ ಶಿಕ್ಷಕರು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರಂತೆ. ಉದ್ಯೋಗ, ಧರ್ಮ, ಶಿಕ್ಷಣ, ಪಡಿತರ ಚೀಟಿ, ಜಮೀನು ಸೇರಿದಂತೆ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗಿದೆ. ಯಾಕಂದ್ರೆ ಜಾತಿ ಗಣತಿ ಮರು ಸಮೀಕ್ಷೆ ಸಂಬಂಧ ರಾಜ್ಯ ಸರ್ಕಾರ ಈ ರೀತಿಯಾದಂತಹ ಸುತ್ತೋಲೆಯನ್ನ ಹೊರಡಿಸಿದೆಯಲ್ಲ, ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ.
ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗುತ್ತೆ. ಹದಿನೈದು ದಿನಗಳ ಸಮೀಕ್ಷೆ ಪೂರ್ಣಗೊಳಿಸೋದಕ್ಕೆ ಡೆಡ್ಲೈನ್ ಕೂಡ ಈಗಾಗಲೇ ನೀಡಲಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಮೇರೆಗೆ ಇದೀಗ ಮತ್ತೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಸರ್ಕಾರ ಮುಂದಾಗಿರುವಂತದ್ದು. ಈ ಬಾರಿ ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನ ನಡೆಸ್ತೀವಿ, there is no doubt, ಯಾವುದೇ ರೀತಿಯಾದಂತಹ ಎಡವಟ್ಟಾಗೋದಿಲ್ಲ, ನಮ್ಮ ಮೇಲೆ ನಂಬಿಕೆಯನ್ನ ಇಡಿ ಅಂತ ಮುಖ್ಯಮಂತ್ರಿ Siddaramaiah ನವರು ಈಗಾಗಲೇ ತಿಳಿಸಿರುವಂತದ್ದು. ಸೊ ಹಾಗಾಗಿ ಬಹಳ ಕಾನ್ಫಿಡೆಂಟ್ ನಲ್ಲಿದ್ದಾರೆ ಮುಖ್ಯಮಂತ್ರಿಗಳು. ಅರವತ್ತು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಡ್ಲೇಬೇಕಂತೆ ನೋಡಿ, ಇದು ಕೂಡ ಹೇಳ್ತಾ ಇದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತನೇ ಇಪ್ಪತ್ತೆರಡನೇ ತಾರೀಕು ಏನಿರುತ್ತಲ್ಲ, ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಏಳರವರೆಗೂ ಕೂಡ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಈ ಅವಧಿಯಲ್ಲಿ ದಸರಾ ರಜೆ ಕೂಡ ಇರುತ್ತೆ. ಶಿಕ್ಷಕರನ್ನ ಬಳಸ್ಕೊಂಡು ಸಮೀಕ್ಷೆಯನ್ನ ಮಾಡ್ತೀವಿ. ಕಾಂತರಾಜು ಸಮಿತಿ ಐವತ್ನಾಲ್ಕು ಪ್ರಶ್ನೆಗಳೊಂದಿಗೆ ಸಮೀಕ್ಷೆಯನ್ನ ಮಾಡಿತ್ತು. ಆದ್ರೆ ನಾವು ಅರವತ್ತು ಪ್ರಶ್ನೆಗಳನ್ನ ಕೇಳ್ತೀವಿ. ಅರವತ್ತು ಪ್ರಶ್ನೆಗಳೊಂದಿಗೆ ನಾವು ಸಮೀಕ್ಷೆಯನ್ನ ನಡೆಸುವಂತಹ ಕೆಲಸವನ್ನ ಮಾಡ್ತೀವಿ. ಪ್ರತಿ ಮನೆಗೆ ಬರುವ ಶಿಕ್ಷಕರು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಉದ್ಯೋಗ, ಏನ್ ಕೆಲಸ ಮಾಡ್ಕೊಂಡಿದ್ದೀರಿ ನೀವು, ಐ ಟಿನ, ಸಾಫ್ಟ್ವೇರಾ, ಕೂಲಿ ಕೆಲಸ ಮಾಡ್ತೀರಾ, ಏನಾದ್ರೂ ಬಿಸ್ನೆಸ್ ಗಿಸ್ನೆಸ್ ಮಾಡ್ತೀರಾ, ಎಲ್ಲವನ್ನು ಕೂಡ ಕೇಳ್ಕೊಳ್ತಾರೆ. ಯಾವ ಧರ್ಮ ನಿಮ್ದು, ಏನು ಎಷ್ಟು ಎಜುಕೇಶನ್ ಆಗಿದೆ, ಶಿಕ್ಷಣ ಎಷ್ಟಾಗಿದೆ ನಿಮ್ದು, ಪಡಿತರ ಚೀಟಿ, above poverty line, below poverty line, B P L, A P L, ಅದ್ರ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ತಗೊಳ್ತಾರೆ. ಎಷ್ಟು ಎಕರೆ ಜಮೀನಿದೆ, ಒಂದ್ ಎಕರೆ ಜಮೀನಿದೆಯಾ, ಹತ್ತು ಎಕರೆ ಜಮೀನಿದೆಯಾ, ನೀವು ಅರ್ಹರಿದ್ದೀರಾ ಇಲ್ವಾ ಅನ್ನೋದನ್ನು ಕೂಡ ಜಮೀನಿನ ಮೇಲೆ ಅಳೆಯುವಂತಹ ಕೆಲಸ ಕೂಡ ಆಗುತ್ತೆ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳೋದ್ರ ಮುಖಾಂತರ ವರದಿಯನ್ನ ಸ್ವೀಕಾರ ಮಾಡಲಾಗುತ್ತೆ. ಈಗಾಗಲೇ ಎರಡು ಕೋಟಿ ಮನೆಗಳಿಗೆ ಸ್ಟಿಕ್ಕರ್ ಅನ್ನು ಕೂಡ ಅಂಟಿಸ್ಬಿಟ್ಟಿದ್ದಾರೆ. ಸೊ ನೋಡಿ, ಯಾವ ಅರವತ್ತು ಪ್ರಶ್ನೆ ಕೂಡ ಕೇಳಿಲ್ಲ, ಸುಮ್ಮನೆ ಸ್ಟಿಕ್ಕರ್ಸ್ಗಳನ್ನ ಅಂಟಿಸ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ. ಯಾವುದೇ ಕ್ವಶನ್ಸ್ಗಳನ್ನ ಕೇಳಿಲ್ಲ. ಏನು ಜಾತಿ ಗಣತಿ ಸಂದರ್ಭದಲ್ಲಿ ಎರಡು ಕೋಟಿ ಮನೆಗಳಿಗೆ ಈಗಾಗಲೇ ಸಿಬ್ಬಂದಿ ಸ್ಟಿಕ್ಕರ್ಗಳನ್ನ ಅಂಟಿಸ್ಬಿಟ್ಟಿದ್ದಾರೆ. ಗಣತಿ ಸಂದರ್ಭದಲ್ಲಿ ಆಧಾರ್ ಕಾರ್ಡ್, ಪಡಿತರ ಚೀಟಿ ಕೊಟ್ಟು ಮಾಹಿತಿಯನ್ನ ನೀಡಬೇಕಿದೆ. ಸಮೀಕ್ಷೆ ಸಂದರ್ಭದಲ್ಲಿ ಮೊಬೈಲ್ ನಂಬರ್ ಕೂಡ ಲಿಂಕ್ ಮಾಡಲಾಗುತ್ತೆ. ಮೊಬೈಲ್ ಇಲ್ಲದವರನ್ನ ಕೂಡ ಸಮೀಕ್ಷೆಗೆ ಒಳಪಡಿಸಲಾಗುತ್ತೆ. ಪ್ರತಿಯೊಬ್ಬರು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕಾಗಿದೆ. ಕ್ರಿಶ್ಚಿಯನ್ನು, ಕುರುಬ, ಕ್ರಿಶ್ಚಿಯನ್ನು, ದಲಿತ ಇವರಿಗೆಲ್ಲ ಪ್ರತ್ಯೇಕ ಕಾಲಂ ಅಂತೆ. ಕ್ರಿಶ್ಚಿಯನ್ನು ಕುರುಬರಿಗೆ, ಕ್ರಿಶ್ಚಿಯನ್ನು ದಲಿತರಿಗೆ ಪ್ರತ್ಯೇಕ ಕಾಲಮನ್ನ ಮಾಡಲಾಗುತ್ತಂತೆ. ಯಾಕಂತಂದ್ರೆ ಆ Siddaramaiah ನವರು ಇದ್ರ ಬಗ್ಗೆ ಕೂಡ ಮಾತಾಡಿದ್ರು. ಅವರು ಕೂಡ ನಾಗರಿಕರೇ, ಮತಾಂತರ ಆಗಿರುವ ಕಾರಣಕ್ಕೆ ಅವರಿಗೆ ಸಿಗಬೇಕಾದಂಥ ಸೌಲಭ್ಯದಿಂದ ಅವರನ್ನ ವಂಚಿತರನ್ನಾಗಿ ಮಾಡಲಾಗ್ತಾ ಇದೆ ಅಂತಲೂ ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ರು. ಅಷ್ಟೇ ಅಲ್ಲದೆ ಲಿಂಗಾಯತ ಪ್ರತ್ಯೇಕ ಧರ್ಮದ ಕಾಲಂ ಅಂತೆ. ಲಿಂಗಾಯತ ಪ್ರತ್ಯೇಕ ಧರ್ಮದ ಕಾಲಂ ಮಾಡ್ತಾಡಿದ್ದ ಸಿಎಂ Siddaramaiah ನವರು ವೀರಶೈವ ಧರ್ಮ ಅಥವಾ ಲಿಂಗಾಯತ ವೀರಶೈವ ಎಂದಾದ್ರೂ ಬರ್ಸ್ಕೊಳ್ಳಿ, ನಮಗೆ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ, ಸಮಿತಿ ಮಾಡಿರೋದು ಧರ್ಮ ತೀರ್ಮಾನ ಮಾಡೋದಕ್ಕೆ ಅಲ್ಲ ಅಂತ ಸಿಎಂ Siddaramaiah ನವರು ಕೂಡ ಇದೇ ಸಂದರ್ಭದಲ್ಲಿ ಆ, ಮಾತಾಡಿದ್ರು. ಹಾಗಾದ್ರೆ ಮುಂದುವರೆದು ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ರು ಕೇಳ.
ನಾನೂರ ನಲ್ ಮುನ್ನೂರ ನಲವತ್ತೆಂಟಲ್ಲ,
ನಾಲ್ಕುನೂರ ಇಪ್ಪತ್ತು
ನಾಲ್ಕುನೂರ
ನಾಲ್ಕುನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ.
ಕೊಡ್ತೀವಿ ಅಂತ ಹೇಳಿದ್ದೀರಿ ಸರ್.
ನಾಲ್ಕುನೂರ ಇಪ್ಪತ್ತು ಕೋಟಿ ನಾವು ಸಾಲದೆ ಹೋದ್ರೆ ಮತ್ತೆ ಕೊಡ್ತೀವಿ. ಆ ಮರು ಸಮೀಕ್ಷೆಗೆ ಟೀಚರ್ಗಳದೇ ಮುನ್ನೂರ ಇಪ್ಪತ್ತೈದು ಕೋಟಿ ಆಗುತ್ತೆ. ನಾವು ಇದರಲ್ಲಿ ಹಿಂದೆ ಕಾಂತರಾಜ್ ವರದಿ ತಯಾರು ಮಾಡಿದಾಗ ನೂರ ಅರವತ್ತೈದು ಕೋಟಿ ಆಗಿತ್ತು.
ಇದು ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಸರ್.
ಆ
ಈಗ ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಪ್ರಪೋಸಲ್ ಕೊಟ್ಟಿದ್ದಾರೆ ಸರ್.
ಯಾರು?
ಹಿಂದುಳಿದ ವರ್ಗ ಆಯೋಗದವರು ಆರ್ನೂರ ಇಪ್ಪತ್ನಾಲ್ಕು ಕೋಟಿ.
ಈಗ ನಾನು ಹೇಳ್ತಾ ಇರೋದಕ್ಕೆ ಬರ್ಕಳಪ್ಪ ನೀನು.
ಅವ್ರು ಕೊಟ್ಟಿದ್ರು ಸಾಹೇಬ್ರು ಕೊಟ್ಟ.
ಅವ್ರು ಕೊಟ್ಟಿರೋದಕ್ಕೆ ಕೊಟ್ಟಿ ಕೊಟ್ಟಷ್ಟೆಲ್ಲ ಬರೀ ಕೊಡಕ್ಕಾಗಲ್ಲ. ಈಗ ನಾಲ್ಕುನೂರು ಚಿಲ್ಲರೆ ಕೊಟ್ಟಿದ್ದೀವಿ, ಇನ್ನು ಉಳಿದ್ರೆ ಇನ್ನು ಬೇಕಾದ್ರೆ ಕೊಡ್ತೀವಿ. ಸೊ ಅದರಿಂದ ಒಂದು ಮಧುಸೂದನ್ ನಾಯ್ಕ್ ಅವರ ಕಮಿಟಿ, ಹಿಂದುಳಿದ ಆಯೋಗ ವೈಜ್ಞಾನಿಕವಾಗಿ ಸರ್ವೆ ಮಾಡಬೇಕು. ಎರಡನೇದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಪ್ರಾರಂಭ ಆಗುತ್ತೆ, ಸಮೀಕ್ಷೆ. ಮತ್ತೆ ಏಳನೇ ತಾರೀಕಿನವರೆಗೆ ನಡೀತದೆ. ವರದಿಯನ್ನ ಡಿಸೆಂಬರ್ ಒಳಗಡೆ ಕೊಡಬೇಕು. ಆಮೇಲೆ ಈ ಸಾರಿ ಒಂದು ವಿನೂತನವಾದಂಥ ಪದ್ಧತಿಯನ್ನ ನಾಗಮೋಹನ್ ದಾಸ್ ಸಮಿತಿಯವರು, ಆಯೋಗದವರು ಮಾಡಿದ್ರಲ್ಲ, ಈ ಒಳ ಮೀಸಲಾತಿ ಬಗ್ಗೆ ಮಾಡಿದ್ರಲ್ಲ, ಆ ಥರದ್ದು ಇವರು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಮನೆ ಮನೆಗೂ ನಾವು ಕರೆಂಟ್ ಕೊಟ್ಟಿದ್ದೀವಿ. ಈ ಮೀಟರ್ ರೀಡರ್ ಇರ್ತಾರಲ್ಲ, ಮೀಟರ್ ರೀಡರು, ಸೊ ಅವರು ಪ್ರತಿ ತಿಂಗಳು ಕೂಡ ಮೀಟರ್ ರೀಡಿಂಗ್ ರೀಡಿಂಗ್ ಮಾಡ್ತಾರೆ. ನಾವು ಮನೆ ಕನೆಕ್ಷನ್ ಕೊಡುವಾಗ ಆರ್ ಆರ್ ನಂಬರ್ ಕೊಟ್ಟಿರ್ತೀವಿ.
ಜಿಯೋ ಟ್ಯಾಗ್
ಆ
ರೋಗಿ ಜಿಯೋ ಟ್ಯಾಗಿಂಗ್ ಮಾಡ್ತಾರೆ.
ಸೊ ಇವರು ಹೋಗಿ ಜಿಯೋ ಟೈಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತೆ ಅವ್ರ ಮನೆಯಲ್ಲಿ ಎಷ್ಟು ಮನೆಗಳಿದ್ದಾವೆ ಆ ಮನೆಗಳನ್ನೆಲ್ಲ ಐಡೆಂಟಿಫೈ ಮಾಡಿ ಆ ಮನೆಗಳಿಗೆ ಒಂದು
I D, U H I D, U U U H I D ಪಟ್ಟಿ ನಂಬರ್ ಒಂದು ಕೊಡ್ತಾರೆ ಸರ್.
Unique housing I D ಅಂತ ಪಟ್ಟಿ ಅಂಟಿಸ್ತಾರೆ.
ಆ ಪಟ್ಟಿನ ಒಂದು ಇದು ಮಾಡಿ ನಂಬರ್ ಮಾಡಿ ಅಂಟಿಸ್ತಾರೆ ಮನೆ ಮನೆಗೆ.
ಸ್ಟಿಕ್ಕರ್ಸ್.
ಇದು ಆ ಮೊದಲನೇ ಕೆಲಸ. ಹ್ಮ್
ಇವತ್ತಿಗೂ ಒಂದು ಕೋಟಿ ಐವತ್ತೈದು ಲಕ್ಷ ಸ್ಟಿಕ್ಕರ್ಸ್ ಅಂಟಿಸಿದ್ದೀವಿ sir.
U H I D ಅಂತ ಹೇಳ್ತಾರೆ ಅದಕ್ಕೆ, unique household identity, unique household identity.
ಎಲ್ಲ ಎರಡು ಕೋಟಿ ಮನೆಗೂ ಅಂಟಿಸ್ತೀವಿ.
ಇವತ್ತು ಒನ್.
ಸುಮಾರು ಎರಡು ಕೋಟಿ ಮನೆಗೂ ಕೂಡ ಅಂಟಿಸ್ತಕ್ಕಂಥ ಕೆಲಸನ ಮಾಡ್ತಾರೆ.
ಇವತ್ತಿಗೆ ಒಂದು ಐವತ್ತೈದು ಕೋಟಿ ಅಂಟಿಸಿದ್ದೀವಿ.
ಈಗ ಇವತ್ತಿನವರಿಗೆ ಒಂದು ಕೋಟಿ ಐವತ್ತೈದು ಲಕ್ಷ ಮನೆಗಳಿಗೆ ಈ ಕಾರ್ಡ್, ಈ ಪಟ್ಟಿಯನ್ನ ಅಂಟಿಸಿ ಅಂಟಿಸ್ತಕ್ಕಂಥ ಕೆಲಸ, ಈ ಸ್ಲಿಪ್ ಅಂತ
ಎರಡನೇ ದಿವಸದಲ್ಲಿ ಸ್ಟಿಕ್ಕರ್ಸ್
ಸ್ಟಿಕರ್ ಸ್ಟಿಕರ್ ಅದು ಅಂಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದು ಒಂದು. ಆಮೇಲೆ ಅದಾದ್ಮೇಲೆ ಮನೆ ಮನೆಗೆ ಮೇಸ್ಟ್ರಿಗಳು ಟೀಚರ್ ಸರ್ವೆ ಮಾಡ್ತಾರೆ ಪ್ರತಿ ಮನೆಗೂ ಕೂಡ. ಅಲ್ಲಿ ಈ ಆಧಾರ್ ಕಾರ್ಡ್ ಇದೆಯಲ್ಲ, ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್, ಅದನ್ನ ಅವರು ಮೊಬೈಲ್ ಇದ್ರೆ ಮೊಬೈಲ್ಗೆ ಲಿಂಕ್ ಮಾಡ್ತಾರೆ.
ಕಂಪಲ್ಸರಿ ಇರೋದು.
ಯಾ ಯಾರ್ಯಾರ ಹತ್ರ ಮೊಬೈಲ್ ಇದೆ ಅದಕ್ಕೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಮೊಬೈಲ್ ಇಲ್ಲದೆ ಹೋದರೆ ಆ ಮನೆಗಳನ್ನು ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ವ್ಯಕ್ತಿಗಳದು ಮನೆಗಳದು ಸರ್ವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಟ್ಟಾರೆಯಾಗಿ ಸೈಂಟಿಫಿಕ್ ಆಗಿ ಆಗ್ಬೇಕು, ಯಾರು ಕೂಡ ತಪ್ಪಿಸ್ಕೋಬಾರದು. ನನ್ನ ಮನವಿ ಏನಪ್ಪಾ ಅಂತಂದ್ರೆ, ಇದರಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಬೇಕು ಅಂತಕ್ಕಂಥದ್ದು ಮನವಿ. ಜೊತೆಗೆ ಅರುವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಕಾಂತರಾಜ್ ವರದಿ ಮತ್ತೆ ಐವತ್ನಾಲ್ಕಿತ್ತು, ಈಗ ಆರು ಜಾಸ್ತಿ ಮಾಡಿದ್ದಾರೆ, ಆರು ಪ್ರಶ್ನೆಗಳು ಜಾಸ್ತಿ ಮಾಡಿದ್ದಾರೆ.
ಐವತ್ನಾಲ್ಕು.
ಅರುವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ನೀನು ಯಾವ ಧರ್ಮದವನು, ಯಾವ ಜಾತಿಯವನು, ನಿನ್ನ ಶೈಕ್ಷಣಿಕ ಪರಿಸ್ಥಿತಿ ಏನು, ನಿನ್ನ ಸಾಮಾಜಿಕ ಪರಿಸ್ಥಿತಿ ಏನು, ನಿನಗೆ ಉದ್ಯೋಗ ಇದೆಯಾ ಇಲ್ವಾ, ನಿನ್ನ ಜಮೀನುಗಳಿದೆಯಾ ಇಲ್ವಾ. ನೋಡಿ, ಇದು ಅರುವತ್ತು ಪ್ರಶ್ನೆಗಳನ್ನ ಟೀಚರ್ಗಳು ಅವ್ರ ಮನೆಗಳಿಗೆ
ಕಾರು, ಗಾಡಿ ಇದಾನೆ, ಕಾರ್ ಇದಾನೆ, ಮೊನ್ನೆ ಪ್ಲಾಟ್ ಇದಾವೆ.
ಹೋಗಿ ಹೋದಾಗ ಕೇಳ್ತಾರೆ. ಅದಕ್ಕೆ ನಾನು ಎಲ್ಲ ಜನರಲ್ಲಿ ಮನವಿ ಮಾಡೋದೇನಪ್ಪ ಅಂತಂದ್ರೆ, ತಪ್ಪದೇನೆ ಇದರಲ್ಲಿ ಪಾಲ್ಗೊಳ್ಬೇಕು, ನಂಬರ್ ಒನ್. ನಂಬರ್ ಟೂ, ಈ ಅರುವತ್ತು ಪ್ರಶ್ನೆಗಳಿಗಿದೆಯಾ ಕೇಳ್ತಾರಲ್ಲ, ಅವಕ್ಕೆಲ್ಲ ಉತ್ತರ ಕೊಡಬೇಕು.